ಎಲ್ಲರಿಗೂ ಪೆರುವಾಜೆ ಜಾತ್ರಾ ಮಹೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಈ ಸಣ್ಣ ವಿಡಿಯೋ ನಿಮಗಾಗಿ.
ಇಸ್ಕಾನ್ ಸಂಸ್ಥೆಯ ನಮ್ಮ Umesh Sullia ಇದ್ದಾರೆ. ಪ್ರೀತಿಯ Umesh Sullia ಅವರೇ, ಈ ಪುಸ್ತಕದ ಮಹತ್ವವನ್ನು ಹೇಳಬೇಕು ನೀವು.
ಈ ಪುಸ್ತಕ ಅಂದರೆ ಈಗ ಪ್ರತಿಯೊಂದು ಮನುಷ್ಯನಿಗೆ ಜ್ಞಾನ ಬೇಕು.
ಹ್ಞೂ ಓಕೆ.
ಜ್ಞಾನ ನನಗೆ ಇದು ಸಿಕ್ಕಿದ್ದು ಫಸ್ಟಿಗೆ.
ಹಾಂ.
ನಾನು ತಿರುಪತಿ ಹೋಗಿದ್ದೆ. ನಾನು ಜ್ಞಾನವನ್ನು ಹುಡುಕ್ತಾ ಇದ್ದೆ. ಬೇರೆ ಬೇರೆ ಪುಸ್ತಕ ಓದಿದ್ರೆ ನನಗೆ ಯಾವುದೇ ಸರಿಯಾದ ಈ ನೋಡಿ ಹಿಂದೂಗಳಲ್ಲಿ ತುಂಬ ದೇವತೆಗಳಿದ್ದಾರೆ, ಯಾರು ದೇವರು ಅಂತ ನನಗೆ ಕನ್ಫರ್ಮ್ ಆಗಿಲ್ಲ. ಈ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂದರೆ ಟೋಟಲ್ ಎಲ್ಲ ಜಗತ್ತಿಗೆ ಒಂದಲ್ಲ ಒಂದು ಸರಿಯಾದ ಒಂದು ನಾಲೆಜ್ ಸಿಗಲಿಲ್ಲ.
ಓಕೆ.
ಹಾಗೆ ತಿರುಪತಿ ಒಮ್ಮೆ ಹೋಗಿದ್ದೆ. ತಿರುಪತಿ ಹೋಗಿ ಬರುವಾಗ ಬೆಂಗಳೂರಲ್ಲಿ ಹರಿಕೃಷ್ಣ ಹರಿರಾಮ ದೇವಸ್ಥಾನ ಅಂತ ಗೊತ್ತಾಯಿತು ನನಗೆ. ಅಲ್ಲಿ ಹೋದೆ. ಅಲ್ಲಿ ಹೋಗಿ ಆ 108 ಮೆಟ್ಟುಗಳಿದೆ. ಪ್ರತಿ ಮೆಟ್ಟುಗಳಿಗೆ ಹರಿಕೃಷ್ಣ ಹರಿಕೃಷ್ಣ ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ಹೇಳ್ಕೊಂಡು ಹೋಗ್ಬೇಕು 108 ಬಾರಿ.
ಓಕೆ.
ನಂತರ ಒಳಗೆ ಹೋದ ನಂತರ ಅಲ್ಲಿ ಭಜನೆ ನಡೀತಾ ಇರ್ತದೆ, ದೇವರ ದರ್ಶನ, ತೀರ್ಥ, ಗ್ರಂಥಗಳನ್ನು ವಿತರಣೆ ಮಾಡ್ತಾರೆ. ಮತ್ತು ಹೊರಗೆ ಬಂದರೆ ಕಿಚಡಿ ಪ್ರಸಾದ ಕೊಡ್ತಾರೆ. ಅಲ್ಲಿ ವಾತಾವರಣ ಭಾರಿ ಒಳ್ಳೆ ಆಯ್ತು ನನಗೆ.
ಹೌದಾ?
ಹಾಗೆ ಬರುವಾಗ ಅಲ್ಲಿಂದ ಒಂದು ಅಲ್ಲಿ ಒಬ್ಬರು ನನಗೆ ಭಗವದ್ಗೀತೆ ಕೊಟ್ಟರು. ಮತ್ತು ಭಗವದ್ಗೀತೆ ಶ್ಲೋಕ ಮತ್ತು ಅನುವಾದ ವಿದ್ಯಾಭೂಷಣ ಸ್ವಾಮೀಜಿಯವರ CD, ಉಚಿತ CD, ಮತ್ತು ಹರಿಕೃಷ್ಣ ಜಪಮಾಲೆ ಕೊಟ್ಟರು, ಮತ್ತು ಕಾರ್ಡ್ ಕೊಟ್ಟರು. ಈಗ ಜಪ ಮಾಡಿ ಎಲ್ಲ ಸಮಸ್ಯೆ ಪರಿಹಾರ ಆಗ್ತದೆ. ಹಾಗೆ ಅದನ್ನು ತಂದು ನಾನು ಮನೇಲಿ ಇಟ್ಟಿದ್ದೆ. ಒಂದು ವರ್ಷ ಮುಟ್ಟಲೇ ಇಲ್ಲ. ನಂತರ ಒಮ್ಮೆ ಸುಮ್ಮನೆ ಜಪ ಮಾಡಿ ಓದಿದ್ದು.
ಹ್ಞೂ
ಆಗ ನನಗೆ ಭಗವದ್ಗೀತೆ ಗೊತ್ತಾಯಿತು ಇದು ವಿಷಯ. ನಂತರ ನಾನು ಮಂಗಳೂರಿಗೆ ಹೋದೆ ಆರ್ಯ ಸಮಾಜರು. ಅಲ್ಲಿ ನನಗೆ ಅವರು ರಾಧಾ ಗೋವಿಂದ ದಾಸ್ ಒಬ್ಬರು ಸಿಕ್ಕಿದ್ರು. ಅವರು ಭಾಗವತ ಪುರಾಣ 18 ಬುಕ್ ಕೊಟ್ಟರು. ಅದನ್ನು ತಂದು ಕಂಟಿನ್ಯೂ ಓದಿದೆ. ಮತ್ತು ಇವರ ಈ ಇಸ್ಕಾನ್ ಸಂಸ್ಥೆ ಸ್ಥಾಪಕರಾದ ಭಕ್ತಿವೇದಾಂತ ಸ್ವಾಮಿ ಪ್ರಭುಪಾದರ ಜೀವನ ಚರಿತ್ರೆ ಅದು ಓದಿದೆ. ಇಡೀ ಜಗತ್ತಿನಾದ್ಯಂತ ಇಸ್ಕಾನ್ ಸಂಸ್ಥೆಯನ್ನು ಹರಡಿದರು.
ಹ್ಞೂ
ಅಂದರೆ ಅದರ ಉದ್ದೇಶ ಮೂಲ ಗೋವು ಸಾಕಣೆ, ಇದರಿಂದ ಬರುವ ಗೊಬ್ಬರದಿಂದ ಸಾವಯವ ಕೃಷಿ, ಮತ್ತು ಅದೇ ಬರುವ ಕೃಷಿ ಇದರಿಂದ ನಮ್ಮ ತರಕಾರಿಯನ್ನು ದೇವರಿಗೆ ಅರ್ಪಣೆ ಮಾಡಿ ತಿನ್ನುವುದು.
ಓಕೆ.
ಅಂದರೆ ಇಡೀ ಜಗ ಈ ಶ್ರೀಲ ಭಕ್ತಿವೇದಾಂತ ಸ್ವಾಮಿ ಪ್ರಭುಪಾದರ ಒಂದು ಭಗವದ್ಗೀತೆ, ಒಂದು 7 ಶ್ಲೋಕದ ಒಂದು ಭಗವದ್ಗೀತೆ ಯಥಾರೂಪ ಬುಕ್ ಮತ್ತು ಭಾಗವತ ಪುರಾಣದ 18,000 ಶ್ಲೋಕ, 12 ಸ್ಕಂದ, 18 ಬುಕ್ಕುಗಳು. ಮತ್ತು ಈಗ ಕಲೆ ಒಂದು ಯುಗದಲ್ಲಿ ರಾಮ ಲಕ್ಷ್ಮಣ ಅವತಾರವಾಗಿ ಬರ್ತಾರೆ, ಮತ್ತೊಂದು ಯುಗದಲ್ಲಿ ಕೃಷ್ಣ ಬಲರಾಮ, ಮತ್ತೊಂದು ಒರಿಸ್ಸಾದಲ್ಲಿ ಭಾರಿ ಪ್ರಸಿದ್ಧವಾದ ಒರಿಸ್ಸಾದ ಪುರಿಯಲ್ಲಿ ಭಾರಿ ಪ್ರಸಿದ್ಧವಾದ ಜಗನ್ನಾಥ ಮಂದಿರ ಇದೆ, ಜಗನ್ನಾಥ ಬಲದೇವ. ಇದು ಪವರ್ಫುಲ್ ಕಲಿಯುಗಕ್ಕೆ. ನಂತರ ಅದೇ ಈಗ 500 ವರ್ಷದಿಂದ ಚೈತನ್ಯ ನಿತ್ಯಾನಂದ ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಈ ಅವತಾರ ಆಯಿತು.
ಓಕೆ.
ಹರಿನಾಮ ಜಪ, ಹರಿನಾಮವನ್ನು ಪ್ರಚಾರ ಮಾಡಲು ದೇವರೇ ಇಲ್ಲಿ ಬಂದರೆ ಆ ಚರಿತ್ರೆಯ ಬುಕ್ಗಳಿವೆ. ಇದು ಈ 9 ಬುಕ್ಗಳು, ಅದೊಂದು ಸೆಟ್ ಚೈತನ್ಯ ಚರಿತ್ರೆ. ಹಾಗೆ ಭಗವದ್ಗೀತೆ ಒಂದು ಬುಕ್ಕು, ಭಾಗವತ ಪುರಾಣ 18 ಬುಕ್ಕು, ಮತ್ತು ಚೈತನ್ಯ 9 ಬುಕ್ಕು. ಇದನ್ನು ತಿಳ್ಕೊಂಡ್ರೆ ನಮ್ಮ ಸನಾತನ ಧರ್ಮದ ಕಂಪ್ಲೀಟ್ ಫುಲ್ ನಾಲೆಜ್. ಬೇರೆ ಏನು ನಮ್ಮ ತಲೆಯಲ್ಲಿ ಯಾವುದೇ ಕ್ವಶನ್ ಉಳಿಯಲ್ಲ, ತಲೆಯಲ್ಲಿ ಯಾವುದೇ ಕ್ವಶನ್ ಉಳಿಯಲ್ಲ, ಸಂಪೂರ್ಣ ನಾಲೆಜ್. ನಾವು ತಿಳ್ಕೊಳ್ಳೋದು ಜಗತ್ತಲ್ಲಿ ಏನಿಲ್ಲ, ಎಲ್ಲ ನಾಲೆಜ್ ಸಿಗ್ತದೆ, ಯಾವುದೇ ಕ್ವಶನ್ ಡೌಟ್ ಉಳಿಯಲ್ಲ. ಅಷ್ಟು ಅತ್ಯಂತ ಅಮೂಲ್ಯವಾದ ಗ್ರಂಥಗಳು. ಪ್ರತಿಯೊಬ್ಬರ ಮನುಷ್ಯನು ಮಕ್ಕಳಿಗೆ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು ಪ್ರತಿಯೊಬ್ಬರಿಗೆ ಟಿವಿ ಸೀರಿಯಲ್ ನೋಡಬಾರ್ದು. ಟಿವಿ ಮತ್ತು ಸೀರಿಯಲ್ ಸಿನಿಮಾ ಬಿಡಬೇಕು. ಈ ಭಗವದ್ಗೀತೆ ಕೃಷ್ಣ ಬುಕ್ಕನ್ನು ಓದಬೇಕು. ಎಷ್ಟೊಂದಷ್ಟು ಅದರ ಫಲ ಇದೆ.
ಹಾಗೆ ಜಾತ್ರೆಗೆ ವಿಶೇಷ ಆಗಿ 200 ರೂಪಾಯಿ ಇದೆ
ಅದೇ ನಮಗೆ ಎಷ್ಟು ಕೊಡ್ತೀವಿ, ಅಲ್ಲಿ ಎಷ್ಟು ಹೇಳ್ತಾರೆ ಅಷ್ಟು ಕೊಡೋದು.
ಅಷ್ಟೇ. ಹಾಂ, ಮತ್ತು ಕೃಷ್ಣ ದೇವ 300 ರೂಪಾಯಿನಾ?
ಕೃಷ್ಣನಿಗೆ 300 ರೂಪಾಯಿ, ಕೃಷ್ಣ ಇದು 300 ರೂಪಾಯಿ.
ಓಕೆ.
ಭಾಗವತ ಪುರಾಣ ಸೆಟ್ 12,000, 18 ಬುಕ್ಕಿಗೆ.
ಭಾಗವತ್ ಪುರಾಣಕ್ಕೆ
18 ಬುಕ್ಕಿಗೆ 12,000 ಸೆಟ್.
12,000 ಸೆಟ್ಟಿಗೆ. ಹಾಗೆ ಭಕ್ತಾದಿಗಳಿಗೆ ಏನು ಸಂದೇಶ ಕೊಡ್ತೀರಿ?
ಭಕ್ತರಲ್ಲಿ ನಮ್ಮ ಸನಾತನ ಧರ್ಮದ ಗ್ರಂಥಗಳನ್ನು ಓದಬೇಕು. ಅಂದರೆ ನಮ್ಮ ಸನಾತನ ಧರ್ಮದಲ್ಲಿ ಈಗ ಏನಾಗಿದೆ ಅಂದರೆ, ಮೊದಲು ಗುರುಕುಲ ಶಿಕ್ಷಣ ಇತ್ತು. ಈ ಗುರುಕುಲ ಶಿಕ್ಷಣ ಇಲ್ಲದ ಕಾರಣ ಈಗ ನಾಲೆಜ್ ಇಲ್ಲ, ನಮ್ಮ ಬೇಸ ಇಲ್ಲ.
ಹ್ಞೂ.
ಸೀದಾ ಹೋಗೋದು LKG UKG anganwadi.
ಹಾಗೆ.
ಈ ದೇವರ ಬಗ್ಗೆ ನಾಲೆಜ್ ಇಲ್ಲ, ದೇವರು ಯಾರು, ದೇವತೆಗಳು ಯಾರು, ಆ ನಾಲೆಜ್ ಇಲ್ಲ.
ಓಕೆ.
ಪ್ರತಿಯೊಬ್ಬರ ಮನೆಯಲ್ಲಿಯೂ ಮಕ್ಕಳಿಗೆ ಮತ್ತು ದೊಡ್ಡವರು ಈ ಭಗವದ್ಗೀತೆ ಮತ್ತು ಕೃಷ್ಣ ಭಗವಂತಗಳು ಓದಬೇಕು, ಆಗ ಜ್ಞಾನ ಬರ್ತದೆ, ಕಂಪ್ಲೀಟ್ ನಾಲೆಜ್ ಬರ್ತದೆ.
ಓಕೆ.
ಅಷ್ಟು ಪವರ್ ಉಂಟು ಭಗವದ್ಗೀತೆಗೆ.
ಓಕೆ.
ನಾವು ಎಷ್ಟು ಸಾವಿರ ಸತಿ ಓದಲಿ ಮುಗಿಯಲ್ಲ, ಖುಷಿ ಜಾಸ್ತಿ.
ಹೌದಾ? ಹಾಂ.
ಆ ಖುಷಿ ಅಲ್ಲ, ಆ ಖುಷಿ ಎಷ್ಟು ಏರ್ತದೆ ಅಂದರೆ ಮತ್ತೆ ನಿಮಗೆ ಡೌನ್ ಆಗಲ್ಲ.
ಓದ್ತಾ ಹೋದರೆ.
ಅಮಲು, ಆ ಅಮಲು ಎಳಿಯುವುದಿಲ್ಲ, ಈ ಅಮಲಾಗೆಲ್ಲ.
ಹಾಂ ಹಾಂ. ಹಾಗೆ.
ಅಮಲು ಅಂದರೆ ಸರಿಗೆ ಬಿಟ್ಟಿಲ್ಲ, ಅಮಲು ಫುಲ್.
ಹಾಂ ಹಾಂ. ಹಾಗೆ
ಭಗವದ್ಗೀತೆ ಕೃಷ್ಣ ಭಾಗವತ ಹೋದ್ರೆ ಅಮಲು ಇರ್ತದೆ, ಒಂದು ಅಮಲು. ಆ ಅಮಲು ಏರ್ತಾ ಹೋಗ್ತದೆ.
ಹಾಗೆ ಹಾಗೆ.
ಅದು ಏನಿಲ್ಲ ಅಂದರೆ ಅಮಲು, ಯಾವ ಅಮಲು ಗೊತ್ತಾಯ್ತಲ್ಲ, ಆಧ್ಯಾತ್ಮಿಕ ಅಮಲು.
ಹ್ಞೂ. ಹಾಂ, ಆಧ್ಯಾತ್ಮಿಕ ವಿಚಾರ.
ಅದು ಎಳಿಯುವುದೇ ಇಲ್ಲ ಖುಷಿ.
ಹಾಗೆ ಹಾಗೆ.
ಯಾವ್ದು ಸರ್ ಅದು ಯಾವುದಕ್ಕೆ ಎದುರುದಿಲ್ಲ.
ಪರಮಾತ್ಮನ ಆನಂದ ಅಂತ ಹೇಳ್ತಾರೆ.
ಅಂದರೆ ಆತ್ಮಕ್ಕೆ ಪರಮಾತ್ಮ ಕಲೆಕ್ಷನ್. ಈಗ ಬಾಡಿಗೆ ನಾವು ತಿನ್ನಬೇಕು, ಶರೀರಕ್ಕೆ ತಿನ್ನೋದು ಶರೀರಕ್ಕೆ. ಈ ಆತ್ಮ ಕಲೆಕ್ಷನ್ ಪರಮಾತ್ಮ ಕಲೆಕ್ಷನ್ ಬೇಕು.
ಓಕೆ.
ಕಲೆಕ್ಷನ್ ಎಲ್ಲ ಸಿಕ್ಕಿದ್ರೆ ಮಾತಾಡಿ.
ಮೊದಲ ಪ್ರಯತ್ನದ ಸಣ್ಣ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Jeevan_kondeppady YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.